ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆವರೆಗೂ ಕೇಳಿ, ಯಾಕೆಂದ್ರೆ ಇದು 60 ವರ್ಷದ ನಂತರ ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ಮಹತ್ವದ ಮಾಹಿತಿ. ಬಹುತೇಕ ಜನರು ಆರೋಗ್ಯ ಅಂದ್ರೆ ಕೇವಲ ಆಹಾರ ಮಾತ್ರ ಎಂಬ ತಪ್ಪು ಕಲ್ಪನೆಯಲ್ಲಿರ್ತಾರೆ. ಆದ್ರೆ ಸತ್ಯ ಏನೆಂದ್ರೆ, 60 ವರ್ಷಗಳ ನಂತರ ನಿಮ್ಮ ಆರೋಗ್ಯ ನಿಮ್ಮ ದೈನಂದಿನ ಅಭ್ಯಾಸಗಳ ಮೇಲೆ ಹೆಚ್ಚು ಅವಲಂಬಿತವಾಗಿರುತ್ತದೆ. ಈ ವಯಸ್ಸಿನಲ್ಲಿ ದೇಹದ ಕೋಶಗಳು ಮತ್ತು ಸ್ನಾಯುಗಳು ದುರ್ಬಲಗೊಳ್ಳುವುದರಿಂದ ಕೆಲವು ಕೆಟ್ಟ ಅಭ್ಯಾಸಗಳು ಮುಪ್ಪಿನ ಪ್ರಕ್ರಿಯೆಯನ್ನು ಇನ್ನೂ ವೇಗಗೊಳಿಸುತ್ತವೆ.
ಮೊದಲನೆಯದು ತಡರಾತ್ರಿ ಜಾಗರಣೆ ಮತ್ತು ನಿದ್ರೆಯ ಕೊರತೆ. ವಯಸ್ಸಾದಂತೆ ದೇಹವನ್ನು ದುರಸ್ತಿ ಮಾಡುವ ಕೆಲಸ ನಿದ್ರೆಯಲ್ಲೇ ನಡೆಯುತ್ತದೆ. ಆದರೆ ತಡರಾತ್ರಿ ಟಿವಿ ಅಥವಾ ಮೊಬೈಲ್ ನೋಡುತ್ತಾ ಕುಳಿತರೆ ರಕ್ತದೊತ್ತಡ ಮತ್ತು ಸಕ್ಕರೆ ಮಟ್ಟದಲ್ಲಿ ಏರುಪೇರಾಗುತ್ತದೆ. ಆದ್ದರಿಂದ ರಾತ್ರಿ 9:30ರಿಂದ 10 ಗಂಟೆಯೊಳಗೆ ಮಲಗುವ ಅಭ್ಯಾಸ ಮಾಡಿಕೊಳ್ಳಿ. ಎರಡನೇ ಅಭ್ಯಾಸ, ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯದಿರುವುದು. 60ರ ನಂತರ ದೇಹದಲ್ಲಿ ಬೇಗನೆ ನಿರ್ಜಲೀಕರಣ ಉಂಟಾಗುತ್ತದೆ. ನೀರು ಕುಡಿಯದಿದ್ದರೆ ವಿಷಕಾರಕ ಅಂಶಗಳು ಹೊರಹೋಗದೆ ಮೂತ್ರಪಿಂಡ ಮತ್ತು ಜೀರ್ಣಕ್ರಿಯೆಯ ಸಮಸ್ಯೆಗಳು ಕಾಡುತ್ತವೆ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ತಾಮ್ರದ ಪಾತ್ರೆಯ ಬೆಚ್ಚಗಿನ ನೀರನ್ನು ಕುಡಿಯಿರಿ.
ಮೂರನೇ ಅಭ್ಯಾಸ, ಆಹಾರವನ್ನು ಸರಿಯಾಗಿ ಅಗಿಯದೆ ತಿನ್ನುವುದು. ಹಲ್ಲುಗಳ ಸಮಸ್ಯೆ ಅಥವಾ ಅವಸರದಿಂದ ಆಹಾರವನ್ನು ನುಂಗುವುದರಿಂದ ಹೊಟ್ಟೆಯ ಮೇಲೆ ಒತ್ತಡ ಬೀಳುತ್ತದೆ ಮತ್ತು ಗ್ಯಾಸ್, ಮಲಬದ್ಧತೆ ಶುರುವಾಗುತ್ತದೆ. ಪ್ರತಿಯೊಂದು ತುತ್ತನ್ನು ಕನಿಷ್ಠ 25ರಿಂದ 30 ಬಾರಿ ಅಗೆದು ತಿನ್ನುವುದು ಅತ್ಯಂತ ಮುಖ್ಯ. ನಾಲ್ಕನೇ ಅಭ್ಯಾಸ, ಬೆಳಗಿನ ನಡಿಗೆಯನ್ನು ಸಂಪೂರ್ಣವಾಗಿ ಬಿಡುವುದು. ನಡಿಗೆಯು ದೇಹದ ಪ್ರತಿಯೊಂದು ನರಕ್ಕೂ ಆಮ್ಲಜನಕವನ್ನು ತಲುಪಿಸುತ್ತದೆ. ನಡಿಗೆ ಇಲ್ಲದಿದ್ದರೆ ಸ್ನಾಯುಗಳು ಬಿಗಿಯಾಗುತ್ತವೆ ಮತ್ತು ಹೃದ್ರೋಗದ ಅಪಾಯ ಹೆಚ್ಚುತ್ತದೆ. ಆದ್ದರಿಂದ ಸೂರ್ಯೋದಯದ ನಂತರ ದಿನಕ್ಕೆ 30ರಿಂದ 40 ನಿಮಿಷ ಹಗುರವಾದ ನಡಿಗೆ ಮಾಡಿ.
ಐದನೇ ಅಭ್ಯಾಸ, ಹೆಚ್ಚು ಕರಿದ ಮತ್ತು ಸಿಹಿ ಪದಾರ್ಥಗಳ ಸೇವನೆ. ಈ ವಯಸ್ಸಿನಲ್ಲಿ ಜೀರ್ಣಶಕ್ತಿ ಕಡಿಮೆಯಾಗಿರೋದ್ರಿಂದ ಜಂಕ್ ಫುಡ್ಗಳು ಯಕೃತ್ ಮತ್ತು ಹೃದಯವನ್ನು ನಿಧಾನವಾಗಿ ದುರ್ಬಲಗೊಳಿಸುತ್ತವೆ. ಹೀಗಾಗಿ ಮನೆಯಲ್ಲಿ ತಯಾರಿಸಿದ ಸರಳ ಆಹಾರ, ಸೂಪ್ ಮತ್ತು ತರಕಾರಿಗಳನ್ನು ಹೆಚ್ಚು ಸೇವಿಸಿ. ಆರನೇ ಅಭ್ಯಾಸ, ದಿನವಿಡೀ ಒಂದೇ ಕಡೆ ಕುಳಿತಿರುವುದು. ಗಂಟೆಗಟ್ಟಲೆ ಕುಳಿತುಕೊಂಡರೆ ರಕ್ತ ಪರಿಚಲನೆ ಕಡಿಮೆಯಾಗುತ್ತದೆ ಮತ್ತು ಕಾಲುಗಳಲ್ಲಿ ಊತ ಕಾಣಿಸಿಕೊಳ್ಳುತ್ತದೆ. ಪ್ರತಿ 30ರಿಂದ 40 ನಿಮಿಷಕ್ಕೊಮ್ಮೆ ಎದ್ದು ಸ್ವಲ್ಪ ಓಡಾಡಿ ಮತ್ತು ಹಗುರವಾದ ಯೋಗಾಸನಗಳನ್ನು ಮಾಡಿ.
ಏಳನೇ ಮತ್ತು ಅತಿ ಅಪಾಯಕಾರಿ ಅಭ್ಯಾಸ, ಅತಿಯಾದ ಚಹಾ, ಕಾಫಿ ಅಥವಾ ಮದ್ಯಪಾನ. ಇವು ದೇಹದಲ್ಲಿನ ಕ್ಯಾಲ್ಸಿಯಂ ಅಂಶವನ್ನು ಹೀರಿಕೊಳ್ಳುವುದರಿಂದ ಮೂಳೆಗಳು ದುರ್ಬಲಗೊಳ್ಳುತ್ತವೆ ಮತ್ತು ಆಸ್ಟಿಯೋಪೋರೋಸಿಸ್ ಸಮಸ್ಯೆ ಬರುತ್ತದೆ. ದಿನಕ್ಕೆ ಒಂದು ಬಾರಿ ಮಾತ್ರ ಚಹಾ ಕುಡಿಯಿರಿ ಅಥವಾ ಎಳನೀರು ಹಾಗೂ ಶುಂಠಿ ನೀರನ್ನು ಬಳಸಿ. ಜೊತೆಗೆ ಅತಿಯಾದ ಚಿಂತೆ ಮತ್ತು ಒತ್ತಡವನ್ನು ಕಡಿಮೆ ಮಾಡಿ. ದಿನಕ್ಕೆ ಕನಿಷ್ಠ 15 ನಿಮಿಷ ಧ್ಯಾನ ಅಥವಾ ದೇವರ ನಾಮಸ್ಮರಣೆ ಮಾಡಿ. ಪ್ರತಿದಿನ ಸ್ವಲ್ಪ ಸಮಯ ಬಿಸಿಲಿನಲ್ಲಿ ಕುಳಿತು ವಿಟಮಿನ್ ಡಿ ಪಡೆಯಿರಿ. ಸಾಕಷ್ಟು ನೀರು ಕುಡಿಯಿರಿ ಮತ್ತು ಪ್ರೀತಿಪಾತ್ರರೊಂದಿಗೆ ನಗುನಗುತ್ತಾ ಸಮಯ ಕಳೆಯಿರಿ.
ಈ ಸಣ್ಣ ಬದಲಾವಣೆಗಳನ್ನು ಇಂದೇ ಅಳವಡಿಸಿಕೊಂಡರೆ 90 ವರ್ಷಗಳವರೆಗೂ ಆರೋಗ್ಯವಾಗಿ ಮತ್ತು ಸಂತೋಷವಾಗಿ ಬದುಕಬಹುದು. ಜೀವನ ದೀರ್ಘವಾಗಿರಬೇಕು ಅಂದ್ರೆ ಮಾತ್ರವಲ್ಲ, ಜೀವನ ಆರೋಗ್ಯಕರವಾಗಿರಬೇಕು. ಧನ್ಯವಾದಗಳು.